ಸರ್, ಈಗ
ಅಲ್ಲ, ಈಗ 2000
ದಲಿತರಿಗೆ.
ಬಿಜೆಪಿ ಹಿಂದೂಗಳ ಪಕ್ಷ, ನೀವು ಬಿಜೆಪಿಯಲ್ಲಿ ಹಿಂದುತ್ವ ಬಿಟ್ಟು ಬೇರೆ ಮಾತಾಡಬೇಡಿ ಅಂತ ಹೇಳ್ತೀರಿ, ಇಲ್ಲ ಹೊರಗೆ ಹಾಕ್ರಿ ಅಂತ ಹೇಳ್ತೀರಿ.
ಹೌದು ಹೌದು.
ನಿಮ್ಮನ್ನೇ ಹೊರಗೆ ಹಾಕ್ಯಾರ ಅವ್ರಿಗೆ, ನಿಮ್ಗೆ ಅವ್ರನ್ನ ಬಿಜೆಪಿಗೆ ನಿಮ್ಗೆ ಹಿಂದುತ್ವ ಬೆಲೆ ಇದೆ ಅಂತ ಅಂತೀರಿ?
ನಾನು ಹೊರಗೆ ಹಾಕಿದ್ದು ನಂದೇನು ಹರ್ಕೊಂಡಾರೆ?
ಅಲ್ಲಲ್ಲ, ನಾನು ಕೇಳೋದು ನೀವು ಹೇಳಿದ್ರೆ ಬಿಜೆಪಿಯಿಂದ ಅವ್ರು ಹೊರಗೆ ಹಾಕ್ರಿ ಅಂತಂದ್ರೆ
ನಾ ಅದು ಕೇಳ್ತೇವೆ. ಹಾಂ, ಈ ಯಡಿಯೂರಪ್ಪ ಹೊರಗೆ ಹಾಕ್ಯಾನ ಅನ್ಕೊಂಡಾನ. 10 ಮಂದಿ ಕೊಡಲಾಗ್ಯಾರ ಅವನ ಮಗಗೆ. ನನ್ನ ಮಗ ಸಾಯುದ್ರಾಗ ನಾ ಮುಖ್ಯಮಂತ್ರಿ ಮಾಡ್ಬೇಕತ್ತ ನಾನು ತನ್ನ ಮಗನ. ಅವ್ರ ಅಪ್ಪ ಇದ್ದಾಗ ಡೂಪ್ಲಿಕೇಟ್ ಸಹಿ ಮಾಡಿ ಅವ್ರು ಸಾವಿರಾರು ಕೊಟ್ಟು ಹೊಡೆದಾನ Vijayendra.
ಸರ್, ನನ್ನ ಪ್ರಶ್ನೆ ನೇರವಾಗಿ
ನನ್ನ ಪ್ರಶ್ನೆ
ಸರ್ ಈಗ Yatnal
ಬಿಜೆಪಿ ಹಿಂದುತ್ವದ, ಒಂದು ನಿಮಿಷ ಸರ್, ಬಿಜೆಪಿಯಲ್ಲಿ ಹೊರಗಾಕ್ರಿ ಅವ್ರನ್ನ, ಹಿಂದೂಗಳು ಓಟ್ ಹಾಕ್ಯಾರ ಅಂತ ಹೇಳ್ತಾರೆ, ನಿಮ್ಮನ್ನೇ ಹೊರಗೆ ಹಾಕ್ಯಾರ. ಇನ್ನು ಬಿಜೆಪಿಗೆ ನೀವು ಹಿಂದೂಗಳು ಏನ್ ಸಪೋರ್ಟ್ ಮಾಡ್ಬೇಕು?
ನಾವು ಹೇಳಿದ್ ಕೇಳ್ತಾರೋ ಏನು ಬರೀ ನಿಮ್ಮದೇ ಪುರಾಣ ಹೇಳ್ತೀರ?
ಅಲ್ಲ, ನಿಮ್ ಪುರಾಣ ನಾವು ಕೇಳಕತ್ತೀವಿ ಸರ್, ಬಳತ್ತೀನಿ ಅದು ಕೇಳತ್ತೀನಿ ನಾನು.
ಹಾಂ ಹಾಂ, ನೀವು ನಿಮ್ಮ ಪುರಾಣ ನಮ್ಮ ಪುರಾಣ ಕೇಳ್ರಿ, ನೀವು ಬರೀ ನಿಮ್ಮ ಪುರಾಣಕ್ಕೆ ಯಾಕೆ ಬಂದಿಲ್ಲ?
ಈಗ ಸರ್, ಈಗ ನಿಮ್ಮನ್ನ ಹೊರಗೆ ಹಾಕ್ಯಾರ, ನೀವು ಹಿಂದುತ್ವ ಮಾತಾಡೋರು ಹೊರಗೆ ಹಾಕ್ಯಾರ ಈಗ.
ಸರ್ ಈಗ ತಾವು ಹೇಳ್ತೀರಿ JCB
Hindutva ಹೊರಗೆ ಹಾಕಿದ್ರೆ BJP ಈ ಭವಿಷ್ಯನೇ ಇಲ್ಲ ಕರ್ನಾಟಕದಾಗ.
ಮತ್ತೆ ಈಗ ನಿಮ್ಮನ್ನು ಹೊರಗೆ ಹಾಕ್ಯಾರಲ್ಲ ಸರ್,
ಹಾಕಿದ್ದಕ್ಕೆ ಜನ ಕೊಡ್ಲಕತ್ತಾರ್ರಿ.
ಸರ್ ಈಗ ತಾವು ಓದಲ್ಲೆಲ್ಲ ಭಾಳ ಸರ್
ಹಾಕಿದ್ದಕ್ಕೆ 15-20 ಸಾವಿರ ಜನ. ನಾನು ದಾರು ಕುಡಿಸಿಲ್ಲ, 500 ರೂಪಾಯಿ ಕೊಟ್ಟಿಲ್ಲ, ಡಾಬಾದಾಗ ಊಟ ಮಾಡಿಸಿಲ್ಲ, ಕೋಳಿ ಕುರಿ ತಿನ್ಸಿಲ್ಲ.
ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ಅನ್ಸುತ್ತೆ ಬಿಜೆಪಿ ಒಳಗೆ ಡಬಲ್ ಸ್ಟ್ಯಾಂಡರ್ಡ್ ಇದೆ
Yatnal
ಆ ಯಡಿಯೂರಪ್ಪ ಅಂದ್ರೆ ಲಿಂಗಾಯತ. ಯಡಿಯೂರಪ್ಪ ಬಿಟ್ಟರು ಏನೂ ಆಗೋದಿಲ್ಲ. ಏನಾಗಿತ್ತಂದ್ರೆ ಕೆಲವೊಂದು ಮಂದಿ ವ್ಯವಸ್ಥಿತವಾಗಿ ಇಲ್ಲೇನು ನೀವು ಮೀಡಿಯಾದವ್ರು ಇದ್ದೀರಲ್ಲ, ನಿಮ್ಮ ಸುದ್ದಿಗಳು ನನ್ನ ಸುದ್ದಿಗಳು ದಿಲ್ಲಿಗೆ ಹೋಗ್ಲಾರ್ದಂಗೆ ವ್ಯವಸ್ಥಿತವಾಗಿ ನೀವು ಕನ್ನಡ ಚಾನಲ್ದವ್ರು ಇದ್ದೀರಿ, ನೀವು ಕರೆಕ್ಟಾಗಿ ಕನ್ನಡದಾಗ ಏನಾಗೈತೆ ಅನ್ನೋದು ಹೇಳಿರ್ತೀರಿ. ನಿಮ್ಮ ಟ್ರಾನ್ಸ್ಲೇಷನ್ ಮಾಡೋಕೆ ಏನದಲ್ಲ ಯಡಿಯೂರಪ್ಪನಿಗೆ ಗ್ಯಾಂಗ್ನಾಗ. ಈಗ Vijayendra ರಾಜ್ಯಾಧ್ಯಕ್ಷ, ಫ್ಯಾಕ್ಸ್ ಎಲ್ಲಿರ್ತತ್ರಿ?
ಸರ್. ತಾವು ಕೊಟ್ಟು ಬಂದ್ರಲ್ಲ ಸರ್, ಪಟ್ಟಿ ಮೇಲೆ ಪಟ್ಟಿ, ಪಟ್ಟಿ ಮೇಲೆ ಪಟ್ಟಿ, ದೂರಿನ ಮೇಲೆ ದೂರು, ಅದು ಓದಕ್ಕಾಗ್ಲಿಲ್ವ ನಿಮ್ಮ
BJP ಕೊಟ್ಟು ಬಂದೀವಿ, ಕೊಟ್ಟು ಬಂದೀವಿ.
ಸರ್ ಈಗ Yatnal ಸರ್ ಈಗ ತಾವು ಓದಲ್ಲೆಲ್ಲ ಬೆಂಬಲ ಚೆನ್ನಾಗಿ ಸಿಗ್ತಾ ಇದೆ, JCBದು ಭಾಳ ಟ್ರೆಂಡಿಂಗ್ ಆಗ್ತಾ ಇದೆ.
ಹೈಕಮಾಂಡ್ಗೆ? ಒಂದ್ ನಿಮಿಷ.
ಈಗ ಮುಖ್ಯಮಂತ್ರಿ ತಾವು ಅಂತಲೂ ಕೂಡ ಟ್ರೆಂಡ್ ಆಗಿದೆ. ಅದು ಬಿಜೆಪಿಯಿಂದ ಆಗ್ತಾರೋ Yatnal ಅವ್ರ ಸ್ವಂತ ಬಲದಿಂದ ಆಗ್ತಾರೋ ಅಂತ?
ನಾನು ನಿಮ್ಗೊಂದು ಮಾತು ಹೇಳ, ಈ ರಾಜ್ಯದ ಮುಖ್ಯಮಂತ್ರಿ ನಿರ್ಣಯ ಮಾಡೋರು ರಾಜ್ಯದ ಜನ, ಯಡಿಯೂರಪ್ಪ ಅಲ್ಲ. ಏನ್ರಿ, ಈ ರಾಜ್ಯದ ಜನ 2028ಕ್ಕೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ನಿರ್ಣಯ ರಾಜ್ಯದ ಜನ ಮಾಡ್ತಾರೆ. ಎಲ್ಲೋ ಕುತ್ಕೊಂಡು ನಾವು ಯಡಿಯೂರಪ್ಪ ಹೇಳಿದ್ದನ್ನು ಮಾಡ್ತೀವಿ ಅಂದ್ರೆ ಯಡಿಯೂರಪ್ಪ ಎಲ್ಲಿವರೆಗೆ ಯಡಿಯೂರಪ್ಪನ ಮಾತು ನೀವು ಕೇಳ್ತೀರಿ, BJP ಕರ್ನಾಟಕದಾಗ ಇನ್ಮ್ಯಾಗ ಅಧಿಕಾರಕ್ಕೆ ಬರೋದಿಲ್ಲ.
Yatnal ಅವ್ರ ಸ್ವಂತ ಪಕ್ಷ ಯಾವಾಗ ಕಟ್ತಾರೆ ಸರ್?
ನೋಡೋಣಲ್ರಿ, ಇವತ್ತು Vijayendra ನ ಹೊರಗೆ ಹಾಕ್ಬೇಕಲ್ಲ ಅವರು, ಹಿಂದೂ ನಾವು ಬರ್ಸ್ಲಾಕ ಹೇಳಿಲ್ಲ ಅಂತ ಹೇಳಲ್ಲ. ಹಂಗಾದ್ರೆ BJP ಏನು ಕ್ರಮ ತೊಗೋತೈತೆ ನೋಡೋಣ. ಇವತ್ತು ಯಾರ್ಯಾರು ಹೋಗ್ತಾರಲ್ಲ ವೀರಶೈವ ಮಹಾಸಭಾಕ್ಕೆ, ಅವ್ರ ಮ್ಯಾಗ ಕ್ರಮ ತೊಗೋಬೇಕು.
ಅಲ್ಲ, ನಿಮ್ಮ ನಾಯಕರ ಭಾಷೆ.
ಮರಳಿ.
ಯಾಕಂದ್ರೆ ಅವರು ಹಿಂದೂ ಅನ್ನೋ ಶಬ್ದಕ್ಕೇ ಈಶ್ವರ Khandre ಏನು ಹೇಳ್ಯಾರ, ಯಾರು ಹಿಂದೂ ಬರ್ಸ್ಬೇಡ ಅಂತ ಹೇಳ್ಯಾರಲ್ರಿ. ಅಂತ ಈಶ್ವರ Khandre ಕೊಡೋ ವೇದಿಕೆ ಮೇಲೆ BJP ನಾಯಕರು ಹೋಗ್ತಾರಂದ್ರೆ ಅವರು ಹಿಂದೂ ವಿರೋಧಿಗಳು. ಇವತ್ತು ಬೊಮ್ಮಾಯಿಯರು ಹೇಳ್ಯಾರಲ್ಲ, ಹಿಂದೂ ನೀವು ಬರ್ಸೋದಿಲ್ಲ ಅಂದ್ರೆ ನಾವು ಬರೋದಿಲ್ಲ ಅಂತೇಳಿ. ಬೊಮ್ಮಾಯಿರ ಹಂಗೆ ಒಬ್ಬರ ಗಂಡಸ್ರಂಗೆ ಮಾತಾಡ್ರಿ.